ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡಿಕೊಡ್ತಿದ್ದಿದ್ದ ರೆಸಿಪಿನ ನಾನು ನನ್ನ ಮಗಂಗೆ ಮಾಡಿಕೊಡ್ತಾ ಇದ್ದೀನಿ. ಈ ಥರ ಚಪಾತಿ ಅಂತೂ ನಾವು ಚಿಕ್ಕವರಿದ್ದಾಗ ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ಖಾರ ಚಪಾತಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಚಿಕ್ಕದಾಗಿ ಈರುಳ್ಳಿ ಮತ್ತು ಟೊಮೆಟೊನ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಲಿ ಬೆಟ್ಟದ ನೆಲ್ಲಿಕಾಯಿ ಇತ್ತು, ಅದನ್ನು ಕೂಡ ತುರಿದು ಇಟ್ಕೊಂಡಿದ್ದೀನಿ. ಇಷ್ಟನ್ನು ಒಂದು ಪಾತ್ರೆಗೆ ಹಾಕಿ ಇದಕ್ಕೆ ಮನೇಲಿ ಏನೇನು ಮಸಾಲೆ ಇದೆ ಅದನ್ನೆಲ್ಲನೂ ಸೇರಿಸ್ಬೋದು. ನಾನು ಇಲ್ಲಿ ಸ್ವಲ್ಪ ಖಾರದ ಪುಡಿ, ಉಪ್ಪು, ಕಡಲೆ ಪುಡಿ, ಶೇಂಗಾ ಪುಡಿ, ಕೊನೆಯಲ್ಲಿ ಸ್ವಲ್ಪ ಚಾಟ್ ಮಸಾಲ ಸೇರಿಸ್ತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಎಲ್ಲ ನೀಟಾಗಿ ಮಸಾಲೆ ಎಲ್ಲ ಈರುಳ್ಳಿ ಟೊಮೆಟೊಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಗೋಧಿ ಹಿಟ್ಟಿಂದ ಚಪಾತಿ ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ದೀನಿ. ಚಪಾತಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಚಪಾತಿ ಲಟ್ಟಿಸ್ಕೊಂಡು ಇದ್ರ ಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ ಟೊಮೆಟೊ ಮತ್ತು ಈರುಳ್ಳಿನ, ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಈ ರೀತಿ ಸ್ಪ್ರೆಡ್ ಮಾಡಿ ಒಂದು ಸೈಡ್ ಈ ರೀತಿ ಮಡ್ಚ್ಕೋಬೇಕು. ಸೈಡೆಲ್ಲ ನೀಟಾಗಿ ಪ್ರೆಸ್ ಮಾಡ್ಕೋಬೇಕು, ಅದು ಓಪನ್ ಆಗಬಾರ್ದು ಅಂತ. ಹಂಚು ಕಾಯೋದಕ್ಕಿಟ್ಟಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಚಪಾತಿನ ಅದ್ರ ಮೇಲೆ ಬೇಯೋದಕ್ಕೆ ಹಾಕಬೇಕು. ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ಎರಡೂ ಕಡೆ ನೀಟಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಪ್ರೆಸ್ ಮಾಡಬೇಕು, ಒಳಗಡೆ ಇರೋದೆಲ್ಲ ಚಪಾತಿ ಬೇಯಲಿ ಅಂತ ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಬೇಯಿಸ್ಕೋಬೇಕು ಅಷ್ಟೇ. ತುಂಬ ಈಸಿ ಇದೆ, ಹಾಗೆ ಕ್ವಿಕ್ಕಾಗಿ ಕೂಡ ಮಾಡ್ಬೋದು. ಇಷ್ಟೇ, ಎರಡೂ ಕಡೆ ಬೇ ಬೇಯಿಸ್ಕೊಂಡ್ರೆ ಈ ಟೊಮೆಟೊ ಈರುಳ್ಳಿ ಚಪಾತಿ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು. ಬಿಸಿ ಇರುವಾಗ ತಿಂದ್ರಂತೂ ಒಳ್ಳೆ ರುಚಿ ರುಚಿಯಂತೂ ಕೊಡುತ್ತೆ.
ಈ ರೀತಿ ಸೆಂಟ್ರಲ್ ಕಟ್ ಮಾಡಿಕೊಂಡು ಪಿಜ್ಜಾ ಟೈಪಲ್ಲಿ ಕೂಡ ತಿನ್ಬೋದು. ನೋಡಿ, ಒಳಗಡೆ ಸ್ಟಫಿಂಗ್ ಕೂಡ ತೋರಿಸ್ತೀನಿ. ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಹಾಗೆ ಅಮ್ಮ ನಮ್ಮಮ್ಮ ಚಿಕ್ಕ ವಯಸ್ಸಲ್ಲಿ ಮಾಡಿಕೊಡ್ತಿದ್ರು ಅನ್ನಲ್ಲ, ಅದು ಈ ಚಪಾತಿನೇ. ಈ ರೀತಿ ಒಂದು ಚಪಾತಿ ಲಟ್ಟಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಸಕ್ಕರೆ ಉದುರಿಸ್ಕಿ ಅದನ್ನು ಮತ್ತೆ ಮಡಚಿ ಮತ್ತೆ ಉದ್ದೋದು. ಇದು ಚಪಾತಿ ಎಲ್ಲ ಮಾಡಿದ್ಮೇಲೆ ಲಾಸ್ಟಲ್ಲಿ ಎರಡು ಚಪಾತಿನ ಈ ರೀತಿ ನಮ್ಮಮ್ಮ ನಮಗೆ ಮಾಡಿಕೊಡ್ತಾಯಿದ್ರು. ನಿಮಗೂ ಮಾಡಿಕೊಡ್ತಾಯಿದ್ರಾ? ನೆನಪಿದೆಯಾ? ಇದಂತೂ ನನ್ನ ಫೇವ್ರೇಟ್ ಆಗಿತ್ತು ಅವಾಗ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಚೆನ್ನಾಗಿರುತ್ತೆ. ಇದಿಷ್ಟೇ, ಮೇಲೆ ಸ್ವಲ್ಪ ಸಕ್ಕರೆ ಹಾಕಿ ಈ ರೀತಿ ಲಟ್ಟಿಸ್ಕೊಂಬಿಟ್ರೆ ಸಕ್ಕರೆ ಚಪಾತಿ ಕೂಡ ರೆಡಿಯಾಗುತ್ತೆ. ಕಾದಿರುವ ಹಂಚ ಮೇಲೆ ಬೇಯಿಸ್ಕೊಳ್ಳೋದು. ಮೇಲೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಇದನ್ನು ಎರಡೂ ಕಡೆ ಬೇಯಿಸ್ಕೋಬೇಕು. ಈ ಸಕ್ಕರೆ ಚಪಾತಿನೂ ಚಿಕ್ಕವರಿದ್ದಾಗ ನಾವು ತುಂಬ ತಿಂತಾಯಿದ್ವಿ. ನೀವು ತಿಂದಿದ್ದೀರಾ ಈ ರೀತಿ? ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.